ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello Sir, ನಿಮ್ಮದು Force Toofan ಒಂದು ಕಳಿಸ್ಕೊಡಿದ್ರಲ್ಲ ಗಾಡಿ?
Hello sir. ಹೌದು ಸರ್, ಕಳಿಸ್ಕೊಟ್ಟಿದ್ವಿ.
ಎಷ್ಟು ಮಾಡಲ್ ಇದು?
ಮಾಡಲ್ ಹೇಳ್ತಾರಲ್ಲ ಸರ್ ಗಾಡಿ.
ಎರಡು ಸಾವಿರದ
ಹಲೋ ಹಲೋ ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಐದು ರೀ.
Owner?
Owner six owner sir.
Documents ಎಲ್ಲ ರನ್ನಿಂಗ್ ಇದೆಯಾ? ಹಲೋ.
ಹಲೋ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್, ರನ್ನಿಂಗ್ ಇದೆ. ಇನ್ಶೂರೆನ್ಸ್ ಮುಗಿದಿದೆ ಸ್ವಲ್ಪ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಅವ್ರು ಮಾಡ್ಸಿಂದಂದ್ರೆ ಅವ್ರ ಕಡೆ ಬಿಡ್ತೀರಿ, ನಾವು ಮಾಡಿಸ್ಕೊಂಡು ನಾವು ಮಾಡಿಸ್ಕೊಡ್ತೀವಿ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ, ಎಲ್ಲ ಕ್ಲಿಯರ್ ಐತ್ರಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗ್ ಸರ್, ಮೀಟ್ರ್ ಬಂದಿತ್ತು, ಹೊಸ ಮೀಟ್ರ್ ಹಾಕಿವಿ.
ಹ್ಞೂ ಹ್ಞೂ
ಒಂದು ತೊಂಬತ್ತು ಸಾವಿರ ಇರ್ಬೋದು ಸರ್ ಮೀಟ್ರ್.
ಟೈರ್ಗಳನ್ನು?
ಟೈರ್ ಮುಂದೆ ಎರಡು ಫಿಲ್ ಐತ್ರಿ.
ಹ್ಞೂ
ಹಿಂದೆ ಎರಡು ಗ್ರಿಪ್ ಅವ್ರಿ.
ಇದು ಒಳಗಡೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಮಾಮೂಲಿ ಹೆಂಗಿದೆ ಹಂಗಿದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ?
ಏನಿಲ್ಲ ಮಾಡ್ಸಿಲ್ಲ ಸರ್.
ಎಷ್ಟು ಸೀಟರ್ ಗಾಡಿ ಇದು?
ಸರ್, ಹದಿನಾಲ್ಕು ಸೀಟಿಂಗ್ ಸರ್.
ಹದಿನಾಲ್ಕು ಸೀಟ್ರಾ?
ಹಾಂ ಸರ್.
ಹ್ಞೂ ಹ್ಞೂ ಮೈಲೇಜ್ ಎಷ್ಟು ಕೊಡ್ತದೆ ಇದು?
ಮೈಲೇಜ್ ಬರ್ತಾರೆ ಒಂದು ಹದಿನಾಲ್ಕು.
ಹದಿನಾಲ್ಕು.
ಹಾಂ ರೀ.
ಗಾಡಿ ಏನು ಡೆಂಟು ಕ್ರಾಚಸ್ ಏನಿಲ್ಲ ತಾನೆ ಗಾಡಿಯಲ್ಲಿ?
ಏನಿಲ್ಲ ಸರ್.
ಪೇಂಟ್ ಸ್ವಲ್ಪ ಹೋಗಿದೆ ಅನ್ಸುತ್ತಲ್ಲ ಗಾಡಿ?
ಹೌದು ಸರ್, ಪೇಂಟ್ ಅದು ಮುಂದೆ ಮೊದಲು ಮಾಡ್ಸ್ಕೊಂಬಂದಿವಿ ಅದು ಮಳೆಯಲ್ಲಿ ಬಂದಿವಲ್ಲ, ಅದು ದುಮ್ಮ ಕುಂತ ಹಂಗಾಗಿದೆ ಸರ್ ಅದು.
ಹಾಂ ಹಾಂ ಹೌದಾ?
ಹಾಂ ಸರ್.
ಹ್ಮ್. ಇವಾಗ ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಸರ್, ಇದು ಸುರಪುರ ಸರ್, ಸುರಪುರ ಹತ್ರ ವಿಲೇಜ್ ಐತೆ ಸರ್.
ಸುರ್ಪುರಿಂದ?
ಸುರಪುರಿಂದ ಒಂದು ಹತ್ತು ಹನ್ನೆರಡು ಕಿಲೋಮೀಟರ್ ಆಗುತ್ತೆ ಸರ್, ಸೂಗೂರು ಅಂತೇಳಿ.
ಹತ್ತು ಕಿಲೋಮೀಟರ್ ಆಗ್ತದಾ?
ಹಾಂ.
ಈಗ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾವು ಮೂರು ಇಪ್ಪತ್ತು ಹೇಳ್ತೀವಿ ರೀ.
ಮೂರು ಇಪ್ಪತ್ತು ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಫೈನಲ್ ಹೆಚ್ಚು ಕಡಿಮೆ ಒಂದು ಮೂರಕ್ಕೆ ಬಂದ್ರೆ ಬಿಡ್ತೀವಿ.
ಒಂದು ಮೂರಕ್ಕೆ?
ಹಾಂ.
ಮೂರು ಲಕ್ಷ ಫೈನಲಾ?
ಹಾಂ ಸರ್.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹೆಚ್ಚು ಕಡಿಮೆ ಮಾಡಮ್ರಿ ಬೇಕಾದ್ರೆ ಹಂಗೇನಾದ್ರೆ.
ಹೌದಾ?
ಹಾಂ ಸರ್.
ಓಕೆ ಓಕೆ ಕಳ್ಸ್ಕೊಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಹಾಂ, ಓಕೆ ಸರ್, ಕೊಡ್ತೀವಿ.
Thank you.
ಹಾಂ ಸರ್.